ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೂ ಹೋರಾಟ? ತೊಲಗಲಿ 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 ತೊಲಗಲಿ.
ಯಾರೋ ಒಬ್ರು ಮಾತಾಡ್ರಿ. ಖಜಾಂಚಿ ಮಾತಾಡು.
ಮಾತಾಡ್ರಿ, ಮಾತಾಡ್ರಿ ಸರ್.
ಖಜಾಂಚಿ.
ಓಂ ಶ್ರೀ ಸದ್ಗುರು ದೇವರ ನಮಃ. ಇಂದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ಕರ್ನಾಟಕ
ನಿಂದ್ರ, ವಿಡಿಯೋ ಮಾಡಕತ್ತಿದಿಲ್ಲ ಏ ಅಪ್ಪ, ವಿಡಿಯೋ ವಿಡಿಯೋ ಮಾಡಕತ್ತಿಲ್ಲ.
ಫೋಟೋ ತೆಗಿ, ಫೋಟೋ ತೆಗಿ.
ಇಂದು ನಮ್ಮ ಕರ್ನಾಟಕ ಸಾ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಆಮೇಲೆ ವಿವಿಧ ಇಲಾಖೆಗಳ ಎಲ್ಲ ಮುಖ್ಯಸ್ಥರು ಇವರೆಲ್ಲರೂ ಸೇರಿ ಇವತ್ತು ಎನ್ ಪಿ ಎಸ್ ತೊಲಗಿಸಿ ಒ ಪಿ ಎಸ್ ಜಾರಿ ಮಾಡುವ ನಿಟ್ಟಿನಲ್ಲಿ ಪತ್ರ ಚಳವಳಿಯನ್ನ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಈಗಿನ ಪ್ರಸಕ್ತ ಹೆಮ್ಮೆಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ನಮಗ ಎಲ್ಲರಿಗೂ ಆರನೇ ಗ್ಯಾರಂಟಿಯಾಗಿ ಎನ್ ಪಿ ಎಸ್ ಅನ್ನ ತೆಗೆದು ಒ ಪಿ ಎಸ್ ಅನ್ನ ಜಾರಿ ಮಾಡ್ತೇವಂತ ಭರವಸೆಯನ್ನು ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಇವು ಅವರ ಆಡಳಿತಾರೂಢ ಒಂದು ಸರ್ಕಾರ ಅವರದಿದೆ. ಅದಕ್ಕೆ ಅನೇಕ ಬಾರಿ ಅವರಿಗೆ ನಾವು ಪತ್ರಗಳ ಮೂಲಕವಾಗಿ, ಅನೇಕ ಹೋರಾಟಗಳ ಮೂಲಕವಾಗಿ ನಾವು ಅವರಿಗೆ ಗಮನಕ್ಕೆ ತಂದಾಗ್ಯೂ ಸಹ ಇನ್ನೂ ಮಾನ್ಯ ಸಾಹೇಬರು ಆ, ಸಮಿತಿಯನ್ನು ರಚಿಸಿ ಅದನ್ನು ನಾವು ಮುಂದೆ ಏನಾಗ್ತದೆ ಅಂತ ನೋಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆ ರೀತಿ ಮಾಡೋದು ಬೇಡ. ನಮ್ಗೆ ಎಲ್ಲರಿಗೂ ಸಹ ಏನು ಸೆಂಟ್ರಲ್ ಗೌರ್ಮೆಂಟ್ದವರು ಯು ಪಿ ಎಸ್ ಮಾಡ್ತೇನೆ ಅಂತ ಹೇಳಿದಾರೆ, ಅದು ಸಹ ನಮ್ಗೆ ಯಾರಿಗೂ ಬೇಡ. ನಮ್ಗೆ ಯಾವ ರೀತಿ ಎರಡು ಸಾವಿರದ ಐದಕ್ಕಿಂತ ಮುಂಚಿತವಾಗಿ ಯಾವ ರೀತಿ ಹಳೆ ಪಿಂಚಣಿ ಇತ್ತು, ಅದೇ ರೀತಿ ಪಿಂಚಣಿಯನ್ನ ನಮ್ಗೆಲ್ಲರಿಗೂ ಕೊಡಬೇಕು, ನಮಗ ವೃದ್ಧಾಪ್ಯದಲ್ಲಿ ಆಸರೆ ಆಗಬೇಕು ಅನ್ನುವಂಥ ನಿಟ್ಟಿನೊಳಗ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಇಲಾಖೆಗಳು, ಶಿಕ್ಷಣ ಇಲಾಖೆ ಇರ್ಬೋದು, ವೈದ್ಯಕೀಯ ಇಲಾಖೆ ಇರ್ಬೋದು, ಆಮೇಲೆ ಕಂದಾಯ ಇಲಾಖೆ ಇರ್ಬೋದು, ಅವರಿವರನ್ನದೇ ಮತ್ತು ವೈ ಆ, ಪಶು ಆ, ಇಲಾಖೆಯವರು ಇರ್ಬೋದು, ಆಮೇಲೆ ಕೆ ಬಿ ಅವರು ಇರ್ಬೋದು, ಆಮೇಲೆ ಎಲ್ಲರೂ ಅವ್ರಿವರನ್ನದೇ ಅನೇಕ ಸುಮಾರು ಮೂವತ್ತೆರಡು ಇಲಾಖೆಗಳವರು ಎಲ್ಲರೂ ಇವತ್ತು ಸೇರಿದ್ದಾರೆ. ಅದಕ್ಕೆ ಈ ಮೂಲಕ ಈ ಪತ್ರ ಚಳುವಳಿಯನ್ನು ನಾವು ಆರಂಭಿಸ್ತಾ ಇದ್ದೇವೆ. ಮತ್ತು ಇದು ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ನಾಳೆ ಫೆಬ್ರವರಿ ಏಳಕ್ಕ ನಾವೆಲ್ಲರೂ ಸಹ ಬೆಂಗಳೂರಕ್ಕ ಫ್ರೀಡಂ ಪಾರ್ಕ್ ಒಳಗೆ ಹೋಗಿ ಅಲ್ಲಿ ಸಹ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ನಾವೆಲ್ಲ ಹೇಳ್ತಾ ಇದ್ದೇವೆ. ತೊಲಗಲಿ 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 ತೊಲಗಲಿ. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ತೊಲಗಲಿ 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 ತೊಲಗಲಿ. ಬೇಡಪ್ಪ ಬೇಡ, ಬೇಡಪ್ಪ ಬೇಡ, ಬೇಕಪ್ಪ ಬೇಕು, ಬೇಕಪ್ಪ ಬೇಕು. ಜೈ ಹಿಂದ್.